ಅದೇನಾಡ್ಡಿ ಅದ್ಯಾವುದು ಅಂತ ಗೊತ್ತಿಲ್ಲ ನನಗೆ ನಮ್ಮ ಜಮೀರಣ ಎರಡ್ ಸಾವಿರದ ಆರಲ್ಲಿ ಬತ್ಸ ಓಡಿಸ್ಕೊಂಡು ಹೋದ್ರಲ್ಲ ಗೊತ್ತಿರ್ಲಿಲ್ವಾ ನಿಮ್ಮನ್ನ ನಿಮ್ಮ ಸಮಾಜ ಗುರುಸೋ ಲೆವೆಲ್ಗೆ ದೇವೇಗೌಡರು ಕುಟುಂಬ ಕುಮಾರಣ್ಣರವರು ಅವತ್ತು ದರಿದ್ರ ನಾರಾಯಣ ಹರಿ ಹೇಳಿ ಬೀದ್ ಬೀದಿನಲ್ಲಿ ಚಂದ ಎತ್ತಿ ನಿಮ್ಮನ್ನ ಶಾಸಕರು ಮಾಡಿದ್ರಲ್ಲ ಅದಾದ್ಮೇಲೆ ನೀವು ಸಚಿವರಾದ್ರಲ್ಲ ಆಗ್ಬೋತಿರ್ಲಿಲ್ವ ಜಮೀರಣ ಕಾರ್ ಓಡಿಸ್ಕೊಂಡು ಹೋದ್ರೆ ಬಸ್ ಓಡಿಸ್ಕೊಂಡು ಹೋದ್ರಲ್ಲ ಅವಾಗ ಯಾರ್ಯಾರು ಏನೇನು ನಿಕ್ಕಿದ್ರು ಅಂತ ಗೊತ್ತಾಗಿಲ್ವಾ ನಾನು ಕೂಡ ಒಂದು ಹದಿನೇಳು ಹದಿನೆಂಟು ವರ್ಷ ಭಾರತೀಯ ಜನತಾ ಪಾರ್ಟಿಲಿ ಇದ್ದವನು ಇವತ್ತು ಇಪ್ಪತ್ತು ವರ್ಷ ಜೆ ಡಿ ಎಸ್ ಅಲ್ಲಿ ಇದ್ದೀನಿ ಜೆ ಡಿ ಎಸ್ ಅವರು ಒಪ್ಕೊಳ್ಳಿ ಅಂತ ಭಾರತೀಯ ಜನತಾ ಪಾರ್ಟಿಯವ್ರನ್ನ ಬಾಯಿ ಬಂದಂಗೆ ಮಾತಾಡಿದ್ರೆ ಮನಸ್ಸಾಕ್ಷಿ ಒಪ್ಪಲ್ಲ ಏನೋ ನಮ್ಮ ನಮ್ಮ ಆಸೆಗೋಸ್ಕರ ನಾವು ಪಕ್ಷ ಬದಲಾಯಿಸ್ತೀವಿ ಅದಕ್ಕೆ ಆಯ್ಕೆ ಬಂದಂಗೆ ಮಾತಾಡ್ಬಿಡು ಆಯ್ತಲ್ಲ ಮಂತ್ರಿ ಆಗಿದ್ದೀರಲ್ಲ ಇನ್ಯಾರು ಓಲೈಸ್ಬೇಕು ಹಳೆಯ ಸ್ನೇಹ ನೆನ್ಕೊಳ್ಳಿ ಇದೆಲ್ಲವನ್ನ ನೋಡಿ ಇತ್ತೀಚೆಗೆ ರಾಜಕಾರಣದ ವ್ಯವಸ್ಥೆಯನ್ನ ಜನ ಬಹಳ ಕೆಟ್ಟದಾಗಿ ನೋಡ್ತಾ ಇದ್ದಾರೆ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ ದಯಮಾಡಿ ನೀವು ಕಾಂಪ್ರಮೈಸ್ ಆಗಬೇಡಿ ಅಧಿಕಾರಕ್ಕೋಸ್ಕರ ನಿಮ್ಮ ಮನಸ್ಸಾಕ್ಷಿಯ ವಿರುದ್ಧವಾಗಿ ನಡ್ಕೋಬೇಡಿ ಯಾಕೆಂದ್ರೆ ನಿಮ್ಮನ್ನ ಬಹಳ ಹತ್ರದಿಂದ ನಾವು ನೋಡಿದ್ದೀವಿ ಕೂಡಲೇ आ कुटुंब के न्याय दर्शे